ಇವಳ್ಯಾರ ಮಗಳು ಹಿಂಗವನಲ್ಲ, ಇವಳ್ಯಾರ ಮಗಳು ಹಿಂಗವನಲ್ಲ, ಮಹಾಲಕ್ಷ್ಮಿ ರೂಪ ರೂಪ ದೀಪ. ಹೈಡಲ್ಲಿರೋರು ಲೈವಿಗೆ ಬನ್ನಿ. ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಹೇಳಿ. ಮೊಬೈಲ್ ಏನೋ ಪ್ರಾಬ್ಲಮ್ ಆಗಿದೆ, ಲೈವ್ ಮಾಡಿ ಕೇಳ್ತಾ ಇಲ್ಲ ಅಂದರೆ. ಏನಾದರೂ ಒಂದು ಮೆಸೇಜ್ ಮಾಡಿ. ಅಯ್ಯೋ, ಹಲೋ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಯಪ್ಪ, ಬಂದರು ತಮ್ಮ. ವಾಯ್ಸ್ ಕೇಳಿ ತಮ್ಮ. ಹಾಯ್, ಹೇಗಿದ್ದೀರಾ ಪ್ರದೀಪ್ ತಮ್ಮ? Welcome to my live, thank you so much ಅಂತ ಇದ್ದಾರೆ ನಮ್ಮ ತಮ್ಮ ಪ್ರದೀಪ್ ಬ್ರೋ. ವಾಯ್ಸ್ ಕೇಳಿಸ್ತಾ ಇದೆಯಲ್ಲ? ತಡಿ ಅಕ್ಕ, ಬೈಕ್ ಮೇಲಿದ್ದೀನಿ. ಹೌದಾ? ನಿಧಾನ ಬಾ ತಮ್ಮ, ನಿಧಾನ ಬಾ. ಕೇಳ್ತಾ ಇದೆ. Okay, thank you. ನನಗೆ ಮೊಬೈಲ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಆವಾಗಲಿಂದ ಎಲ್ಲರಿಗೂ ಕೇಳ್ತಾ, ಹೈಡಲ್ಲಿ ಬಂದು ಹೋದರು ಸುಮಾರು ಜನ. ವಾಯ್ಸ್ ಕೇಳ್ತಾ ಇದೆಯಾ, ಒಂದಾದರೂ ಮೆಸೇಜ್ ಹಾಕಿ ಹಾಕಿ ಅಂತ ಇದ್ದು ಸಾಕಾಗಿ ಎಂಡ್ ಮಾಡಿದೆ, ಮತ್ತೆ ರೀಸ್ಟಾರ್ಟ್ ಮಾಡಿದೆ. ಈಗಲೂ ಅದೇ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ಅಂಬಿಕಾ ಸಿಸಿ ಕಾಲ್ ಮಾಡಿದ್ದೆ. ಹೋಮ್ಗೆ ಗೋಯಿಂಗು. ಹೌದಾ? ಓಕೆ ಓಕೆ. ಈಗ ಡ್ಯೂಟಿ ಮುಗೀತಾ? ಕೇಳಿಸ್ತಾ ಇದೆ ಅಂತ ಕನ್ಫರ್ಮ್ ಆಯಿತು. Okay, thank you. Ranganayak brother ಬಂದರು, ಹಾಯ್ ಅಂತೇಳಿ. Hi brother, welcome to my live, thank you so much ಲೈವಿಗೆ join ಆಗಿದ್ದಕ್ಕೆ. Thank you. Like ಕೊಟ್ರಾ ರಂಗನಾಯಕ್ ಬ್ರದರ್? ಹ್ಞೂ ಅಕ್ಕ ಅಂತಿದ್ದಾರೆ. ಓಕೆ ತಮ್ಮ, ಓಕೆ ಓಕೆ. ಊಟ ಆಯಿತಾ ಅಂತಿದ್ದಾರೆ. ಊಟ ಆಗಿಲ್ಲ ರಂಗನಾಯಕ್ ಬ್ರದರ್, ಊಟ ಆಗಿಲ್ಲ, ಮಾಡಬೇಕು. ಸ್ವಲ್ಪ ಬ್ಯುಸಿ. ಊಟ ಆಗಿಲ್ಲ ತಮ್ಮ, ಮಾಡಬೇಕು. ಊರಿಂದ ಬಂದಿದ್ದು ಲೇಟು, ವರ್ಕ್ ಇತ್ತು. ವರ್ಕೆಲ್ಲ ಮುಗಿಸಿ, ಕೆಲಸದ್ದು ವರ್ಕ್ ಇತ್ತು, ಅದೆಲ್ಲ ಮುಗಿಸಿ ಇವಾಗ ಲೈವ್ ಸ್ಟಾರ್ಟ್ ಮಾಡಿದ್ದು. ಕೊಟ್ಟು SMS ಮಾಡಿದ್ದೇನೆ ನಾನು. ಬ್ರದರ್, ಲೈಕ್ ಲೈಕ್ ಕೊಡಿ ಇದಕ್ಕೆ, ಲೈವಿಗೆ, ಈಗ ಮಾಡ್ತಿರೋ ಲೈವಿಗೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ರಂಗನಾಯಕ್ ಬ್ರದರ್. ವಿಷ್ಣು ಗೌರಿ ಅವರು ಬಂದರು, ಊಟ ಸಿಸ್ಟರ್ ಅಂತೇಳಿ. ಹಾಯ್ ವಿಷ್ಣು ಗೌರಿ ಅವರೇ, welcome to my live, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಗಿಲ್ಲ ಸಿಸ್ಟರ್, ಮಾಡಬೇಕು. ನಿಮ್ದಾಯ್ತಾ ಊಟ? ವಿಷ್ಣು ಗೌರಿ ಸಿಸ್ಟರಾ? ವಿಷ್ಣು ಗೌರಿ ಸಿಸ್ಟರಾ ಬ್ರದರಾ? ಇಲ್ಲಿ ವಿಷ್ಣು ಅನ್ನೋದು ಬ್ರದರ್, ಗೌರಿ ಅನ್ನೋದು ಸಿಸ್ಟರ್. ನೀವು ಬ್ರದರಾ ಸಿಸ್ಟರಾ?
ಮೇ ಬಿ ಬ್ರದರ್ ಅಂದ್ಕೊಳ್ತೀನಿ. ಬ್ರದರ್, ಎಸ್, ಹಾಂ, ಸಾರಿ ಬ್ರದರ್, ಕನ್ಫ್ಯೂಸ್ ಆಯ್ತು ನನಗೆ. ಫಸ್ಟ್ ಟೈಮ್ ನನ್ನ ಲೈವಿಗೆ ಬಂದಿದ್ದೀರಾ, thank you so much. ಊಟ ಆಯಿತಾ ಬ್ರದರ್ ನಿಮ್ಮದು? ಚಾನಲ್ ಇದೆಯಾ ನಿಮ್ಮದು? ಚಾನಲ್ ಇದ್ದರೆ ಸಪೋರ್ಟ್ ಮಾಡಿ, ಆಮೇಲೆ ನಿಮಗೆ ಬ್ಲೂ ಕೊಡ್ತೀನಿ, ಓಕೆನಾ? CKG ಅವರು ಮಲಗಿಬಿಟ್ರಾ ಎಂಥದ್ದು? ಆಯಿತು ಅಂತಿದ್ದಾರೆ. ಏನು ಊಟ ಮಾಡಿದ್ರಿ ಬ್ರದರ್? ವಿಷ್ಣು ಬ್ರದರ್, ಏನು ಊಟ ಮಾಡಿದ್ರಿ? Something special? ಆಯಿತು ಅಂತಿದ್ದಾರೆ. Okay Vishnu brother. Mutton ಊಟ ಮಾಡಿದ್ರಾ? ಮಟನ್ನಾ? Super super. Okay okay Vishnu brother, super batting ಮಾಡಿ ಮಾಡಿ ಮಾಡಿದ್ದೀರಾ ಆಲ್ರೆಡಿ. ಹ್ಞೂ ಅಂತಿದ್ದಾರೆ. ಓಕೆ, ಯಾರೆಲ್ಲ ಹೈಡಲ್ಲಿ ಇದ್ದೀರಾ? ಇದ್ದೀರಾ ಹೈಡಲ್ಲಿ ಯಾರಾದರೂ? ಇಲ್ಲ ಅನಿಸುತ್ತೆ. ಇವಳ್ಯಾರ ಮಗಳು ಹಿಂಗವಳಲ್ಲ. ವಿಷ್ಣು ಗೌರಿ ಬ್ರದರ್, ನನ್ನ ಚಾನಲ್ ವಿಸಿಟ್ ಮಾಡಿ, ನನಗೆ ಸಬ್ ಕೊಡಿ, ಗಿಫ್ಟ್ ಕೊಡಿ, ನಾನು ರಿಟರ್ನ್ ನಿಮಗೆ ಗಿಫ್ಟ್ ಕೊಡ್ತೇನೆ. ಹೈಡಲ್ಲಿರುವವರು ಲೈವಿಗೆ ಬಂದು ಜಾಯ್ನ್ ಆಗಿ. ಲೈವ್ ಮಾಡಿದ್ದೇ ಲೇಟಾಗಿ ಸ್ಟಾರ್ಟ್ ಆಗಿದೆ ತುಂಬ ಸಮಸ್ಯೆಗಳಿಂದ. ಅದರಲ್ಲೂ ನೀವು ಹೈಡಲ್ಲಿ ಇದ್ದು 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 ಹಾಗೆ ಹೋಗ್ತೀರಾ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಮೊಬೈಲ್ ಪ್ರಾಬ್ಲಮ್ಮು ಪ್ರಾಬ್ಲಮ್. ಮೊದಲು ಪ್ರಾಬ್ಲಮ್ ಇತ್ತು, ಆದರೆ ಈಗ ನನಗೆ ಏನಾದರೂ ಆಸಕ್ತಿಯಿಂದ ಮಾಡೋಣ ಅಂದರೆ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಮೊಬೈಲ್ ಪ್ರಾಬ್ಲಮ್ ಕೊಡ್ತಾ ಇದೆ. ಏನು ಮಾಡೋದು? ವಿಷ್ಣು ಬ್ರದರ್, ಲೈಕ್ ಕೊಡಿ ಲೈವಿಗೆ. ಕೊಟ್ಟರ? ಲೈಕ್ ಕೊಟ್ಟಿಲ್ಲ ನೀವು. ಲೈವಿಗೊಂದು ಲೈಕ್ ಕೊಡಿ ಬ್ರದರ್. ಇದ್ದೀರಾ? ರಂಗನಾಯಕ ಬ್ರದರ್ ಹೋದ್ರಾ? ಲೈವಲ್ಲಿ ಇದ್ದರೆ ಪ್ಲೀಸ್ ಲೈವಿಗೊಂದು ಲೈಕ್ ಕೊಡಿ.
ಮುಕುಂದ ಮುರಾರಿ ಯಾವ ಕಣ ಕಣ ಅಣುಅಣು ಅಣುವಿರುವೆ. ಮೆಸೇಜ್ ಮಾಡಿ. ಯಾಕೆ ಸುಮ್ಮನಾದ್ರಿ Vishnu Gauri brother and Ranganayaka brother and Pradeep ತಮ್ಮ? Please, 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 please. Ambika sister ಬರಲಿಲ್ಲ. ಹಾಯ್ ಸಿಸ್ಟರ್, ನಾನು ಬಂದೆ ಅಂತಿದ್ದಾರೆ. ಬನ್ನಿ ಸಿಸ್ಟರ್, welcome. Pradeep ತಮ್ಮ ಕನ್ಫರ್ಮ್ ಮಾಡಿದ್ರು, ಕೇಳಿಸ್ತಾ ಇದೆ ಅಕ್ಕ ಅಂತ ಹೇಳಿ. Okay sister, okay, thank you. ಊಟ ಆಯ್ತಾ ಅಂಬಿಕಾ ಸಿಸ್ಟರ್ದು? ಏನು ಊಟ ಮಾಡಿದ್ರಿ? ನಿಮ್ಮದು ಊರು ಸಿಸ್ಟರ್? ನಮ್ಮದು ಶಿಕಾರಿಪುರ ಬ್ರದರ್. ಅಂಬಿಕಾ ಸಿಸ್ಟರ್ ಯಾಕೋ CKG ಅವರು ಬರಲಿಲ್ಲಲ್ಲ. ಅಬ್ಬಾ, ಪ್ರದೀಪ್ ತಮ್ಮ ಹೋದ್ರ? ಬೈಕಲ್ಲಿದ್ದಾರಂತೆ ಸಿಸ್ಟರ್. ಬೈಕಲ್ಲಿದ್ದೀನಿ ಅಕ್ಕ ಅಂದರು. ಅದರಲ್ಲೇ ಒಂದೆರಡು ಮೆಸೇಜ್ ಹಾಕಿದರು. ಓಕೆ ಸಿಸ್ಟರ್ ಅಂತಿದ್ದಾರೆ Vishnu brother. Ambika sister, sub less ಆಗಿದೆಯಾ ನಿಮ್ಮದು? ಎಷ್ಟು ಸಬ್ ಲೆಸ್ ಆಯಿತು? ಐಡಲ್ ಇದ್ದವರು ಬಂದು ಲೈವಲ್ಲಿ ಮಾತಾಡಿ, ಮೆಸೇಜ್ ಮಾಡಿ.
ನನಗೆ ಅಂಬಿಕಾ ಸಿಸ್ಟರ್ ಏನೂ ಗೊತ್ತಿಲ್ಲ, ಮಧ್ಯಾಹ್ನದಿಂದನೂ ಯಾವುದೂ ಕಾಲ್ ಬರ್ತಾ ಇರಲಿಲ್ಲ, ಏನೂ ಇಲ್ಲ. ನಾನು ಮಾಡಿದರೆ ಎಲ್ಲರ phone switch off switch off ಅಂತಲೇ ಬರ್ತಾ ಇದೆ. ಮೊಬೈಲೇ ಪ್ರಾಬ್ಲಮ್ ಆಗಿಬಿಟ್ಟಿದೆ Ambika sister. But miss call message ಇತ್ತು. ಸಿಸ್ಟರ್, ನೀವು ಗ್ರೂಪ್ಗೆ ನಿಮ್ಮ ಲೈವ್ ಲಿಂಕ್ ಕಳಿಸಿ. ಹೌದಾ ಸಿಸ್ಟರ್? ಓಕೆ. ಎಗ್ ರೈಸ್ ತಿಂದರೆ ಸಿಸ್ಟರ್? ಇವತ್ತು ಎಗ್ ರೈಸ್ ತಿಂದಾರೆ. ಹೌದಾ? ಸೂಪರ್. 10 ಸಬ್ ಲೆಸ್ ಆಯಿತು. ಅದೇ ಸಿಸ್ಟರ್, ಲೆಸ್ ಅವ್ರು ಮಾಡ್ತಾರೋ ಅಥವಾ ವೈಟಿನ ಮಾಡುತ್ತೋ ಒಂದು ಗೊತ್ತಾಗಲ್ಲ ನನಗೂ. ಎರಡು ಸರಿ ಅಂಬಿಕಾ ಸಿಸ್ಟರ್ ಬೇಜಾರಾಗೋಯ್ತು. ಯಾಕೆ ಈ ಜಾಸ್ತಿ ಯಾರನ್ನಾದರೂ ಸಬ್ ಕೇಳೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಅವರು ಬೇಡ ಅಂದಿದ್ದನ್ನೇ ಮಾಡ್ತಾರೆ. ಗಿಫ್ಟ್ ಡನ್ ರಿಟರ್ನ್ ಪ್ಲೀಸ್ ಅಂತೆಲ್ಲ ಹಾಕ್ತಾರೆ. ನಾನು ನಿಮ್ಮ ಮನೆಗೆ ಬಂದೆ, ನೀವು ನಮ್ಮ ಮನೆಗೆ ಬನ್ನಿ, ನಾನು ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಮೆಸೇಜ್ ಹತ್ತು ರಿಮೂವ್ ಮಾಡಿಬಿಡಿ. ರಿಮೂವ್ ಮಾಡಿದ್ರೂ ಲೆಸ್ ಆಗುತ್ತೆ, ಏನು ಮಾಡೋಂಗಿಲ್ಲ. ಮೆಸೇಜ್ ಅವ್ರ ಕಮೆಂಟ್ನೇ ರಿಮೂವ್ ಮಾಡ್ತಾಯಿದ್ದೀನಿ ನಾನು. ಅಂಬಿಕಾ ಸಿಸ್ಟರ್, ನೀವು ಲಿಂಕ್ ಕಳಿಸು ಅಂದ್ರಿ, ನಂಗೆ ನನಗೆ ಲೈವಲ್ಲಿ ಇದ್ದಾಗ ಲಿಂಕ್ ಕಳಿಸೋದು ಹೆಂಗೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಒಂದು ನಿಮಿಷ ಇರಿ, ನೋಡ್ತೀನಿ ಎಲ್ಲಾದರೂ ಇದೆಯಾ ಆಪ್ಷನ್ ಅಂತ. ಎಲ್ಲಿ ಅಂತ ಹೇಳಿ. ಓ, ಗೊತ್ತಾಯ್ತು ಬಿಡಿ. ಲಿಂಕ್ ನೋಡಿಲ್ಲ ಅಂಬಿಕಾ ಸಿಸ್ಟರ್. ನೀವು ಏನು ಊಟ ಮಾಡಿದ್ರಿ ಸಿಸ್ಟರ್? ವಿಷ್ಣು ಬ್ರದರ್, ನಾ ಇನ್ನೂ ಊಟ ಮಾಡಿಲ್ಲ ಬ್ರದರ್. ಅಣ್ಣ ನೀನೇ ಕಷ್ಟಪಟ್ಟು ಸಬ್ ಮಾಡಿಸಿದ್ರು, ಅದಕ್ಕೆ ತುಂಬ ಬೇಜಾರಾಯಿತು. ಹೌದಾ? ನಾನು ನಿನ್ನೆ ಇರಲಿಲ್ಲ, ಬ್ಯುಸಿ ಇದ್ದೆ ಸಿಸ್ಟರ್. ಇನ್ ಪ್ರದೀಪ್ ತಮ್ಮ ಬಂದರು. ಅಂಬಿಕಾ ಸಿಸ್ಟರ್ ಸ್ಮೈಲಿ ಅಂತ ಬಂದರು. ಆಯ್ತಮ್ಮ ಅಂತಿದ್ದಾರೆ ಅಂಬಿಕಾ ಸಿಸ್ಟರ್. ನನ್ನ ಮಗಳು ಎದ್ದೇಳು, ನಿನ್ನದೇ ಧ್ಯಾನ ಮಾರೆಯ ಅಂತದ್ದೇನು ಮಾಡಪ್ಪ ಹೇಳ್ಕೊಟ್ಟಿದ್ದೀರಾ ಮಗಳಿಗೆ? ಏನೇನೋ ಹೇಳ್ತಾ ಇದ್ಲು, ಮಾಮ ಬೇಗ ಬಾ ಮಾಮ ಅಂತ ಇದ್ಲು.
ಪ್ರದೀಪ್ ತಮ್ಮ ಮೋಸ ಅಂತ ಹಾಕಿದ್ದೀನಿ ಗೊತ್ತಾ? ಯಾಕೊತ್ತಾ? ನನ್ನ ಮಗ <laughs> ಅಗೋ ನಾನು ನಿನ್ನ ಮಗಳನ್ನೇ ಮದುವೆ ಆಗೋದು ಅಗೋ ಅಂತಿದ್ದನು. ಇವತ್ತು 2 ದಿನ ಭಾಗ್ಯ ಅಕ್ಕ ಇಲ್ಲ ಅಂತೇಳಿ ಭಾಗ್ಯಕ್ಕನ ಮಗಳನ್ನೇ ಮರ್ತ್ಬಿಟ್ನಲ್ಲ ನಮ್ಮ ತಮ್ಮ ಅಂತ. ಅಂಥದ್ದೇನು ಮಾಡಿದೆಪ್ಪ ಅಂತಿದ್ದಾರೆ ಅಂಬಿಕಾ ಸಿಸ್ಟರ್. ಸಿಸ್ಟರ್, ಲಿಂಕ್ ಹಾಕಿದ್ದೀನಿ ನೋಡಿ. ಅಂತ ನನ್ನ ಮಗಳು ಶಾನೆ ಇಷ್ಟ ಆಗ್ಬಿಟ್ಟವಳೆ. ಹೌದಾ? Okay okay. Mallesh brother ಬಂದರು, ಹಾಯ್ ಅಂತೇಳಿ. Hi Mallesh brother, welcome to my live. Thank you so much ಲೈವಿಗೆ join ಆಗಿದ್ದಕ್ಕೆ. ಲೈವಿಗೊಂದು ಲೈಕ್ ಕೊಡಿ ಮಲ್ಲೇಶ್ ಬ್ರದರ್. ಊಟ ಆಯಿತಾ ನಿಮ್ಮದು? ಫಸ್ಟ್ ಟೈಮ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you so much. ಊಟ ಆಯಿತಾ ಮಲ್ಲೇಶ್ ಬ್ರದರ್? ಅಂಬಿಕಾ ಸಿಸ್ಟರ್, ಲೈವಿಗೆ ಒಂದು ಲೈಕ್ ಕೊಡಿ. ಪ್ರದೀಪ್ ತಮ್ಮ ಲೈಕ್ ಕೊಟ್ಟಿದ್ದಾರೆ ಅನಿಸುತ್ತೆ. ಅಂಬಿಕಾ ಸಿಸ್ಟರ್, CKG ಅವ್ರು ಯಾಕೋ ಬಂದಿಲ್ಲಲ್ಲ ಅಂತ. MS brother ಬಂದರು, ಹಲೋ ಅಂತ ಹೇಳಿ. Hello brother, hi, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಪ್ರದೀಪ್ ತಮ್ಮ, ಲೈವ್ ಸೂಪರ್ ಇತ್ತು ಇವತ್ತು, ಮಿಸ್ ಮಾಡ್ಕೊಂಡ್ರಿ ಸಿಸ್ಟರ್ ನೀವು. ಹೌದಾ ಪ್ರದೀಪ್ ಬ್ರದರ್? ನಾನು ಇಲ್ದಾಗೆ ಲೈವ್ ಮಾಡಿದ್ದಾರಲ್ವಾ, this is too much. ಅವತ್ತು ಮಿಸ್ಸು, ಇವತ್ತು ಮಿಸ್, ಬ್ಯಾಡ್ ಲಕ್ ನಮ್ಮದು. ಲೈಕ್ ಡನ್ ಅಂತಿದ್ದಾರೆ MS ಅವರು. Thank you so much MS brother. ಊಟ ಆಯಿತಾ ಪ್ರದೀಪ್ ತಮ್ಮ? ಮೋಸ ಅಲ್ವಾ, ನಾನು ಇಲ್ದಾಗ ಲೈವ್ ಮಾಡಿದ್ದು. ಅವತ್ತು ಕೂಡ ಹೇಳದೆ ಮಾಡಿದ್ರಿ, ಇವತ್ತು ನಾನು ಇಲ್ದಾಗ ಮಾಡಿದ್ದೀರಾ. ಓಕೆ ಓಕೆ. ಊಟ ಆಯ್ತಾ ಮೇಡಮ್ ಅಂತಿದ್ದಾರೆ. ಹೌದು MS brother. ಇಲ್ಲ ಬ್ರದರ್, ಊಟ ಆಗಿಲ್ಲ, ಮಾಡಬೇಕು, ಊಟ ಆಗಿಲ್ಲ. ನಿಮ್ಮದು ಊಟ ಆಯಿತಾ? ಗೊತ್ತಾಯ್ತಾ ನಾನು ಯಾರು ಅಂತೇಳಿ? ಇಲ್ಲ. ಯಾರು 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 ಗೊತ್ತಿಲ್ಲ. MS ಓ ಎಸ್ ಅಂತಿದ್ದಾರೆ. ಓಕೆ, ಯಾರು <laughs> ಗೊತ್ತಾಯ್ತಾ ನಾನು ಯಾರು ಅಂತ ಅಂದ್ರಿ? ಯಾರು? ಮುಕ್ರಮ್ ಬ್ರದರಾ? ಓಕೆ, ಇನ್ನೊಂದು ಐಡಿಲಿ ಬಂದಿದ್ದೀರಾ Mukram brother. <laughs> Okay brother, okay okay, thank you so much. Ji ಊಟ ಆಯ್ತಾ? ಹಾಯ್ CKG ಅವರೇ, ಬನ್ನಿ. ಎಲ್ಲೋಗಿದ್ರಿ? ಯಾಕೆ ಇಷ್ಟಾದರೂ ನನ್ನ ಲೈವಿಗೆ ಫಸ್ಟ್ ಬರೋ ಮೆಂಬರ್ ಬರಲೇ ಇಲ್ಲ, ಎಲ್ಲೋಗಿದ್ರಿ ನೀವು? ಮುಕ್ರಮ್ ಬ್ರದರ್ ಊಟ ಆಯ್ತಾ? CKG ಅವರೇ ಊಟ ಆಯ್ತಾ ನಿಮ್ಮದು? ಹಾಯ್ ಜಿ ಕ್ಯಾಜಿ ಅಂತ ಬಂದರು ನಮ್ಮಣ್ಣ. ಹೌದೌದು, <laughs> ಹೌಜಿ ಕ್ಯಾಜಿ ಅಂತ ಬಂದರು. ನೋ ಮೇಡಮ್, ಇದು ಒಂದು ID. ಹೌದಾ brother? Okay brother, thank you thank you. ನಾನು ಶಾರ್ಟ್ ಫಾರ್ಮ್ ಆಗಿರಲಿ ಅಂತ MS ಹಾಕಿಕೊಂಡೆ. ಹೌದಾ? Okay brother, Mukram brother MS ನೆನ್ಪಿಟ್ಕೋಬೇಕು ನಾನು. ತುಂಬ ಮರುವು ಬ್ರದರ್ ನನಗೆ. ನಿನ್ನೆ ಹೆಸರು ಹೇಳಿರ್ತಾರೆ, ಇವತ್ತಾಗಲೇ ಮರ್ತೋಗಿರುತ್ತೆ. ಇಷ್ಟೊತ್ತು ನಿನ್ನದೇ ಧ್ಯಾನ ಅಣ್ಣ. ಹೌದೌದು, ಯಾರು ಇರಲ್ಲಲ್ಲ ಅವ್ರದ್ದೇ ತುಂಬ ಧ್ಯಾನ ಮಾಡ್ಕೊಳ್ಳೋದು. ಅಂಬಿಕಾ ಸಿಸ್ಟರ್, 2 ದಿನದಿಂದ ನೀವು ನನ್ನನ್ನು ತುಂಬ ನೆನ್ಪು ಮಾಡ್ಕೊಂಡಿದ್ದೀರ 3 ಜನ. MS OS biryani, Salman Khan biryani. ಹೌದಾ ಬ್ರದರ್? ಅದು ಹೆಂಗೆ ಮಾಡ್ತೀರಾ ಬ್ರದರ್ ಸಲ್ಮಾನ್ ಖಾನ್ ಬಿರಿಯಾನಿ? ಅಣ್ಣ ಹೋದ್ರು, ಅಣ್ಣ ಹೋದರು. ಯಾಕೆ ಹೋದರು ಅಣ್ಣ? ಬ್ಯುಸಿ ಇದ್ದಾರೇನೋ. ನಾನು ಒಂದೇ ನಿಮಿಷ ನೀರು ಕುಡಿದು ಬಂದುಬಿಡ್ತೀನಿ. ಮಗಳು ಕರೆದೆ, ಅವಳು ಪಾಚಿಂಗ ಬಿಟ್ಟಿದ್ದಾಳೆ, ನೀರು ತಂದು ಕೊಡ್ತಿಲ್ಲ. ಯಾರು ಲೈವಿಂದ ಹೋಗಬೇಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ತಾ ಇರಿ. ಬಂದೆ ಒಂದೇ ಸೆಕೆಂಡ್.
ಎಷ್ಟೊಂದು ಮಕ್ಕೊಂಡ್ಬಿಟ್ಟಿಮ್ಮ. ಅಯ್ಯ, ಸಾರಿ. ಎಲ್ಲರೂ ಇದೀರ ತಾನೇ ಲೈವಲ್ಲಿ? ಅಣ್ಣ ಬಂದರು, ಅಣ್ಣ ಬಂದರು ಅಂತಿದ್ದಾರೆ Ambika sister. MS brother 10 minute ಹೇಳಿ ಹೋದರು. ಅಂಬಿಕಾ ಸಿಸ್ಟರ್, ನನ್ನ ಮೆಸೇಜಿಗಂತೂ ರೆಸ್ಪೆಕ್ಟೇ ಇಲ್ಲ. ಫುಲ್ ಅಂದರೆ respect. This is too much. ಅಯ್ಯೋ ಇಲ್ಲ ಅಂಬಿಕಾ ಸಿಸ್ಟರ್, ಹಾಗೇನಿಲ್ಲ. CKG ಅವರ ಸಪೋರ್ಟ್ ಮೆಸೇಜ್ಗೆ thank you. CKG ಅವರೇ, ಊಟ ಆಯ್ತು ಅಂತ ಕೇಳಿದೆ. ಏನು ಊಟ ಮಾಡಿದ್ರಿ CKG ಅವರೇ? ಯಾಕೆ ತುಂಬ ಬ್ಯುಸಿ ಇದ್ದೀರಾ? ನನ್ನನ್ನಂತೂ ಒಂದೇ. ಅಂಬಿಕಾ ಸಿಸ್ಟರ್, ನನ್ನ ವಾಯ್ಸ್ ಕೇಳಿಸ್ತಾ ಇಲ್ವಾ? ತಿರುಗ್ತಾ ಇದೆಯಾ ಇದು? ರೌಂಡ್ ಹೊಡಿತಾ ಇದೆಯಾ? ಇವಾಗ ಸ್ವಲ್ಪ ಕೇಳಿಸ್ತಾ ಇದೆ. ಅಯ್ಯೋ, ಏನಾಗಿದೆ ಅಂತ ನನಗೆ. ಸರಿ ಸಿಸ್ಟರ್, ಆವಾಗಲಿಂದನೂ ನನ್ನ ವಾಯ್ಸ್ ಕೇಳಿಸ್ತಿದೆಯಾ ಅಂತ ನಿಮ್ಗೆ ಕೇಳೇ ಕೇಳಿದೆ. ಇದ್ದೀನಿ ಅಂಬಿಕಾ ಸಿಸ್ ಅಂತಿದ್ದಾರೆ. ಪ್ರದೀಪ್ ತಮ್ಮ, ಊಟ ಆಯಿತಾ? ನೆಟ್ ಖಾಲಿ ಆಗಿದೆ ಅನಿಸುತ್ತೆ. ನೆಟ್ ಖಾಲಿ ಆಗಿದೆ, ಬಟ್ ವಾಯ್ಸ್ ಆದರೂ ಕೇಳಿಸ್ಬೇಕಲ್ಲ, ವಾಯ್ಸು ಕೇಳಿಸ್ತಾ ಇಲ್ಲ. ಕಾಕ ಊಟ ಆಯ್ತಾ ಅಂತಿದ್ದಾರೆ ಅವರು. ಊಟ ಆಯ್ತಂತ ನನ್ನ ಲೈವಿಗೆ ಬಂದಾಗಿಂದನೂ ಕೇಳ್ತಾ ಇದ್ದೀನಿ, ಏನೂ ರಿಪ್ಲೈ ಮಾಡ್ತಿಲ್ಲ.
ನಂದು ಊಟ ಆಯಿತು ತಮ್ಮ. ಊಟ ಆಗಿಲ್ಲ ತಮ್ಮ, ಮಾಡಬೇಕು. ಊಟ ಆಗಿಲ್ಲ, ಆಗಿಲ್ಲ. ಅಭ್ಯಾಸ ಬಲ, ಊಟ ಆಯಿತು ಆಯಿತು ಅನ್ನೋದು. ನಿಮ್ಮ ಕಾಕ ಇವತ್ತು ಯಾಕೋ ಕಾಗೆ ಹಾರಿಸ್ತಾ ಇದ್ದಾರೆ, ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಹೌದು ಹೌದು, ಖಂಡಿತ. ಅಂಬಿಕಾ ಸಿಸ್ ಹೆಂಡತಿ ಊಟ ಮಾಡ್ಯಾರಿಲ್ಲ ಹೇಳ್ದೆ. ಅವ್ವ, ನನ್ನ ಮಾವ ನನ್ನ ಹತ್ರ ಬರೋವರೆಗೂ ನೀ ಉಣ್ಬೇಡವೇ ಅವ್ವ. ಮಾಡಿಬಿಟ್ಟೆ ತಮ್ಮ. 306 ಲಾಸ್ಟ್ ಅಣ್ಣಯ್ಯ ಅಂತಿದ್ದಾರೆ ಅಂಬಿಕಾ ಸಿಸ್. ಮೊದಲು ಟೈಮ್ ತಗೊಳ್ತಿ, ಇವಾಗ ತಗೊಳ್ಳಿ.